ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಕೊನೆಯ ಹಂತಕ್ಕೆ ಬಂದಿರತಕ್ಕಂಥ ನಮ್ಮ ಭಾರತ ತಂಡ ಫೈನಲ್ ಆಡಲಿದೆ. ದ- ದಕ್ಷಿಣ ಆಫ್ರಿಕಾವನ್ನು ಫೇಸ್ ಮಾಡಲಿದ್ದೇವೆ. ಖಂಡಿತ ಕಂಟಿನ್ಯೂಸ್ ಆಗಿ ಎಂಟು ಪಂದ್ಯಗಳನ್ನ ಕೂಡ ಗೆದ್ಕೊಂಡು ಬಂದಿದ್ದೀವಿ. ಎರಡ್ ಸಾವಿರದ ಏಳರಲ್ಲಿ ಒಂದ್ಸಲ ಗೆದ್ದಿದ್ವಿ ನಾವು ಟಿ ಟ್ವೆಂಟಿ ವರ್ಲ್ಡ್ ಕಪ್ನ. ಮತ್ತೊಂದ್ಸಲ ರೋಹಿತ್ ಆ, ಶರ್ಮಾ ಅವ್ರ ಕ್ಯಾಪ್ಟನ್ಸಿಯಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಈ ಸಲ ಇರ್ತಕ್ಕಂಥ ನಮ್ಮ ಒಂದು ಟೀಮ್ ತುಂಬಾ ಬಲಿಷ್ಠವಾದಂಥ ಟೀಮ್ ಆಗಿದೆ. ಬ್ಯಾಟಿಂಗ್ ಲೈನಪ್ ಆಗಿರ್ಬೋದು, ಬೌಲಿಂಗ್ ಲೈನಪ್ ಆಗಿರ್ಬೋದು, ಆಲ್ರೌಂಡರ್ಸ್ ಎಲ್ಲರೂ ಕೂಡ ತುಂಬಾ ಉತ್ತಮವಾದ ರೀತಿಯಲ್ಲಿ ಅವರ ಪ್ರದರ್ಶನವನ್ನು ಸಾಗಿಸ್ತಾ ಇದ್ದಾರೆ. ಪ್ಲಸ್ ನಮ್ಮ ಕೋಚ್ ಆಗಿರ್ತಕ್ಕಂಥ ರಾಹುಲ್ ದ್ರಾವಿಡ್, ನಮ್ಮ ರಾಜ್ಯದ ಹೆಮ್ಮೆ ಆಗಿರ್ತಕ್ಕಂಥ ರಾಹುಲ್ ದ್ರಾವಿಡ್ ಅವರು ಕೋಚ್ ಕೋಚಿಂಗ್ ನೀಡಿದ ನೀಡಿರುವುದರಲ್ಲಿ ಯಶಸ್ವಿನ ನಾವು ಕಾಣ್ತಾ ಇದ್ದೀವಿ. ಖಂಡಿತವಾಗ್ಲೂ ಈ ಬಾರಿ ವರ್ಲ್ಡ್ ಕಪ್ನ ನಾವು ಗೆದ್ದೇ ಗೆದ್ಕೊಂಡು ಬರ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಶ್ರೀ ವಾಸವಿ ಎಜುಕೇಶನ್ ಟ್ರಸ್ಟ್ನವರು ಆ, ಸತತವಾಗಿ ನಲವತ್ತೆರಡು ವರ್ಷಗಳಿಂದನೂ ಕೂಡ ಈ ಒಂದು ಶಾಲೆಯಲ್ಲಿ ಕ್ರೀಡಾ ಸ್ಫೂರ್ತಿ, ಉತ್ತಮ ಶಿಕ್ಷಣ ಮತ್ತು ದೇಶಾಭಿಮಾನ ಬೆಳೆಸುವಲ್ಲಿ ತಮ್ಮದೇ ಆದಂಥ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಅದೇ ಪಾತ್ರವನ್ನು ಮುಂದಿನ ದಿನಗಳಲ್ಲಿ ಕೂಡ ಕೊಂಡೊಯ್ದುಬಿಟ್ಟು ಉತ್ತಮ ಅಂತ ನಾಗರಿಕರನ್ನ, ಉತ್ತಮ ಅಂತ ಕ್ರೀಡಾ ಸ್ಫೂರ್ತಿಯನ್ನ Ballari ಆ, ನಗರಕ್ಕೆ ನೀಡಬೇಕು ಅಂತಕ್ಕಂಥ ಆಸೆ ಶ್ರೀ ವಾಸವಿ ಎಜುಕೇಶನ್ ಟ್ರಸ್ಟ್ ಅವರದಾಗಿರುತ್ತೆ. ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ವಾಸವಿ ಎಜುಕೇಶನ್ ಟ್ರಸ್ಟ್ನ ಅವರ ಕಡೆ ಪರವಾಗಿ ಮತ್ತು ಶ್ರೀ ವಾಸವಿ ವಿದ್ಯಾಲಯದ ಪರವಾಗಿ ಖಂಡಿತವಾಗ್ಲೂ ಆಲ್ the best ಹೇಳ್ತಾ ನಮ್ಮ ಭಾರತ ದೇಶಕ್ಕೆ ಮತ್ತು ಖಂಡಿತವಾಗ್ಲೂ ನಮ್ಮ ಭಾರತ ದೇಶ ವರ್ಲ್ಡ್ ಕಪ್ ಗೆದ್ದು ಗೆದ್ದು ಬಂದೇ ಬರುತ್ತೆ ಅಂತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲೂ ಮತ್ತು ನಮ್ಮ ಮಕ್ಕಳಲ್ಲಿ ಎಲ್ಲರಲ್ಲೂ ಕೂಡ ಇದೆ. ಅದು ಗೆದ್ಕೊಂಡು ಬರ್ತಾರೆ ಅಂತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫಸ್ಟ್ ಆಫ್ ಆಲ್ ಇಂಡಿಯಾ ಚೆನ್ನಾಗಿ ಆಡಕತ್ತೆ. ಫಸ್ಟ್ ಇಂಚ ಫಸ್ಟ್ ಇಂಚ ಲಾಸ್ಟ್ ಚೆನ್ನಾಗಿ ಆಡಿದೆ. ಸೆಮಿಫೈನಲ್ಸ್ನಲ್ಲಿ ಪಾಕಿಸ್ತಾನ್, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಎಲ್ಲ ಹೊಡೆದಾರೆ. ನಾಳೆ ಸೌತ್ ಸೌತ್ ಆಫ್ರಿಕಾ ಜೊತೆ ಮ್ಯಾಚ್ ಫೈನಲ್ದಲ್ಲಿ. ಆ್ಯಂಡ್ ಸೌತ್ ಆಫ್ರಿಕಾ ಈಕ್ವಲ್ ಆಗಿ ಕಾಂಪಿಟೇಷನ್ ಬರುತ್ತೆ. ಆ್ಯಂಡ್ I think India ಈ ವರ್ಲ್ಡ್ ಕಪ್ ಗೆಲ್ಲುತ್ತೆ ಅಂತೇನೆ ನಂಬಿಕೆ ಐತೆ. ಆ್ಯಂಡ್ ಜೈ ಹಿಂದ್, ಜೈ ಭಾರತ್.